ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಜಟಾಧರಸ್ತಪೋನಿಷ್ಠಃ ಶುದ್ಧ ಯೋಗೋ ಜಿತೇಂದ್ರಿಯಃ ಕೃಷ್ಣಾಜಿನಧರಃ ಕೃಷ್ಣಃ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಎಪ್ಪತ್ತೆರಡನೆಯ ಭಾಗ. ಸಪ್ತಮಾತೃಕೆಯರಲ್ಲಿ ಬ್ರಾಹ್ಮಿಯು ಮುಂದಕ್ಕೆ ಬಂದು ಕೋಪದಿಂದ ಕೆಂಡದಂತೆ ಉರಿಯುತ್ತಾ ಯುದ್ಧಕ್ಕೆ ನಿಂತು ತನ್ನ ಭಯಂಕರವಾದ ಅಸ್ತ್ರದಂಡದಿಂದ ಕರಾಳನನ್ನು ಸಂಹರಿಸಿದಳು. ಮಾಹೇಶ್ವರಿಯು ಚಿಕ್ಷುರನೊಂದಿಗೆ ಯುದ್ಧ ಮಾಡುತ್ತಾ ಖಡ್ಗದಿಂದ ಅವನ ತಲೆಯನ್ನು ಕತ್ತರಿಸಿದಳು. ಕೌಮಾರಿಯು ಶಕ್ತ್ಯಾಯುಧದಿಂದ ವಿಕರಾಳನನ್ನು, ವಾರಾಹಿಯು ಬಾಷ್ಕಲನ ತಲೆಯನ್ನು ಮುಸ ಮುಸಲಾಯುಧದಿಂದ ಪುಡಿ ಮಾಡಿ ಯಮಪುರಿಗಟ್ಟಿದಳು. ಚಾಮುಂಡಿಯು ಚಂಡ-ಮುಂಡರನ್ನು ಸಂಹರಿಸಿ ಚಾಮುಂಡಾ ಎಂದು ಕರೆಸಿಕೊಂಡಳು. ಚಾಮುಂಡಿಯೇ ವೀರದಾನವರಾದ ಪ್ರಚಂಡ ಚಾಮರ, ಮಹಾಮೌಳಿ, ಮಹಾಹನು, ಉಗ್ರಾಸ್ಯ, ವಿಕಟಾಕ್ಷ, ಜ್ವಾಲಾಸ್ಯ ದಹನರನ್ನು ಸಂಹರಿಸಿದಳು. ತನ್ನ ಕಡೆಯ ವೀರ ಪ್ರಮುಖರಾದ ದಾನವರು ಹತರಾದುದನ್ನು ನೋಡಿ ಮಹಿಷಾಸುರನೇ ಸ್ವತಃ ಯುದ್ಧಕ್ಕೆ ಹೊರಟಾಗ ಕಾಲನೇಮಿಯೇ ಮೊದಲಾದ ರಾಕ್ಷಸರು ಅವನನ್ನು ಅನುಸರಿಸಿ ತಮ್ಮ ಆಯುಧಗಳೊಂದಿಗೆ ಯುದ್ಧಭೂಮಿಗೆ ಬಂದು ಸಿಂಹನಾದ ಮಾಡುತ್ತಾ ದಿಕ್ಕುಗಳೇ ತುಂಬುವಂತೆ ಶರವರ್ಷ ಮಾಡುತ್ತಾ ಮಾತೃಕೆಯರನ್ನು ಎದುರಿಸಿದರು. ಮಾತೃಕೆಯರಿಗೆ ಬಲಿಷ್ಠರಾದ ರಾಕ್ಷಸರೊಂದಿಗೆ ಯುದ್ಧ ಮಾಡುವುದು ದುಸ್ಸಾಧ್ಯವಾಗಿ ಸಿಂಹವಾಹಿನಿಯಾದ ದುರ್ಗಿಯನ್ನೇ ಶರಣು ಹೊಂದಿ ಮಾಯಾರೂಪಿಯಾದ ಮಹಿಷಾಸುರನ ಅಜೇಯತ್ವವನ್ನು ದುರ್ಗಿಗೆ ತಿಳಿಸಿ, ನೀನು ಮಧುಕೈಟಭರನ್ನು ಶುಂಭನಿಶುಂಭರನ್ನು ಸಂಹರಿಸಿದವಳು, ನೀನೇ ಬ್ರಹ್ಮನ ಸೃಷ್ಟಿಯ ಶಕ್ತಿಯು, ನೀನೇ ವಿದ್ಯೆಯು, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರ ತ್ರಿಗುಣಾತ್ಮಕ ರೂಪಳಾದ ಪಾರ್ವತಿಯಾಗಿರುವೆ ಹೀಗೆಂದು ಸ್ತೋತ್ರ ಮಾಡಿದರು. ಅವರ ಸ್ತೋತ್ರದಿಂದ ಪ್ರಸನ್ನಳಾದ ದುರ್ಗಿಯು ಮಾತೃಕೆಯರಿಗೆ ಅಭಯವನ್ನು ಕೊಟ್ಟು ಮಹಿಷಾಸುರನೊಂದಿಗೆ ಸೆಣಸಲು ತಾನೇ ಹೊರಟು ತನ್ನೊಂದಿಗೆ ಯುದ್ಧಕ್ಕೆ ಬಂದ ಚಾಮರ, ಮಹಾಮೌಳಿ, ಮಹಾಹನು, ಉಗ್ರವಕ್ತ್ರ, ವಿಕಟಾಕ್ಷ, ಜ್ವಾಲಾಮುಖ ದಹನರನ್ನು ಸಂಹರಿಸಿ ಸಿಂಹನಾದ ಮಾಡುತ್ತಾ ಮಹಿಷಾಸುರನ ಎದುರಿಗೆ ನಿಂತಳು. ತನ್ನ ಕಡೆಯವರನ್ನೆಲ್ಲ ಸಂಹರಿಸಿದ ದೇವಿಯನ್ನು ನೋಡುತ್ತಲೇ ಮಹಿಷಾಸುರನು ಕೋಪದಿಂದ ಕುದಿಯುತ್ತಾ ದೇವಿಯ ಸ್ತನ ಪ್ರದೇಶ, ಹಣೆ, ಕಪೋಲಗಳಿಗೆ ತೀಕ್ಷ್ಣವಾದ ಬಾಣಗಳಿಂದ ಹೊಡೆದನು. ದೇವಿಯು ತನ್ನ ಅಸ್ತ್ರಗಳಿಂದ ಅವನ್ನು ನಿವಾರಿಸಿಕೊಂಡು ಅರ್ಧಚಂದ್ರಾಸ್ತ್ರಗಳಿಂದ ಮಹಿಷನ ಬಾಹು, ಎದೆ, ಮುಖಗಳಿಗೆ ಹೊಡೆದಳು. ಮಹಿಷನು ಹಿಂದೆ ಬೀಳದೆ ದುರ್ಗಿಯ ಮುಖಕ್ಕೆ ಮೂರು, ಪ್ರತಿಯೊಂದು ಕೈಗೂ ಐದು, ಕಣ್ಣಿಗೆ ಎರಡು ಬಾಣಗಳನ್ನು ಪ್ರಯೋಗಿಸಿದನು. ದುರ್ಗಿಯು ಅವನ್ನೆಲ್ಲ ಮಾರ್ಗ ಮಧ್ಯದಲ್ಲಿಯೇ ತುಂಡರಿಸಿ ಒಂದು ಬಾಣದಿಂದ ಸಾರಥಿಯನ್ನು, ಎಂಟು ಬಾಣಗಳಿಂದ ರಥಾಶ್ವಗಳನ್ನು ಕೊಂದು, ಮೂರು ಬಾಣಗಳಿಂದ ಧನುಸ್ಸನ್ನು, ರಥದ ಧ್ವಜವನ್ನೂ ಸಹ ಕತ್ತರಿಸಿದಳು. ರಥಹೀನನಾದ ಮಹಿಷನು ರಥದಿಂದ ಕೆಳಗೆ ಧುಮುಕಿ ಯಮದಂಡದಂತೆ ಭಯಂಕರವಾಗಿ ಪ್ರಜ್ವಲಿಸುತ್ತಿರುವ ಶತಘ್ನಿಯನ್ನು ದೇವಿಯ ಮೇಲೆ ಬೀಸಿ ಒಗೆದನು. ಗಗನದಲ್ಲಿ ನಿಂತು ಯುದ್ಧ ವೀಕ್ಷಿಸುತ್ತಿದ್ದ ದೇವತೆಗಳು ಹಾಹಾಕಾರ ಮಾಡಿದರು. ಸಪ್ತಮಾತೃಕೆಯರು ದಿಕ್ಕುಗಾಣದೆ ಹೆದರಿ ಓಡುತ್ತಿರುವಾಗ ದೇವಿಯು ತನ್ನ ಮೇಲೆ ಬೀಳುತ್ತಿರುವ ಭಯಂಕರವಾದ ಶತಘ್ನಿ ಅಸ್ತ್ರವನ್ನು ಅನಾಯಾಸವಾಗಿ ಕೈಯಲ್ಲಿ ಹಿಡಿದುಕೊಂಡಳು. ತನ್ನ ದಿವ್ಯಾಸ್ತ್ರವು ವ್ಯರ್ಥವಾದುದನ್ನು ನೋಡಿದ ಮಹಿಷಾಸುರನು ದೇವಿಯ ಮೇಲೆ ಕೃಪಾಣ, ಪಾಶ, ಅಂಕುಶ, ಭುಷುಂಡಿ, ಕರವಾಳ, ಗದೆ, ಚಕ್ರ, ತೋಮರ ಮೊದಲಾದ ಎಲ್ಲ ಅಸ್ತ್ರಗಳನ್ನು ಪ್ರಯೋಗಿಸಿದ್ದನ್ನು ದೇವಿಯು ತನ್ನ ಹತ್ತಿರ ಬರುವಷ್ಟರಲ್ಲಿಯೇ ಅಸ್ತ್ರಗಳಿಂದ ನಾಶ ಮಾಡಿದಳು. ನಂತರ ರಾಕ್ಷಸನು ಕ್ಷಣ ಕ್ಷಣಕ್ಕೂ ಸಿಂಹ, ಹಂದಿ, ಹುಲಿ, ಆನೆಯ ರೂಪದಿಂದ ಸೆಣಸಿ ಸೋತು ಕೊನೆಯಲ್ಲಿ ಮಹಿಷ ರೂಪದಿಂದ ತನ್ನ ಕೋಡುಗಳಿಂದ ದೇವಿಯನ್ನು ಅನೇಕ ಬಾರಿ ಬಲವಾಗಿ ತಿವಿದನು. ರೊಚ್ಚಿಗೆದ್ದ ದೇವಿಯು ತನ್ನ ಅತ್ಯಂತ ಶಕ್ತಿಶಾಲಿಯೂ ಅಮೋಘವೂ ಆದ ತ್ರಿಶೂಲದಿಂದ ತಿವಿದು ಅವನ ದೇಹವನ್ನು ಸೀಳಿ ಕೆಡವಿದಳು. ಕೆಳಗೆ ಬಿದ್ದ ಅವನ ಕಂಠದ ಮೇಲೆ ಪಾದವನ್ನಿಟ್ಟು ಅದುಮಿ ಹಿಡಿದುಕೊಂಡು ಖಡ್ಗದಿಂದ ತಲೆಯನ್ನು ಕತ್ತರಿಸಿ ಶಿರವನ್ನು ತ್ರಿಶೂಲಕ್ಕೆ ಸಿಕ್ಕಿಸಿಕೊಂಡು ನರ್ತಿಸತೊಡಗಿದಳು. ಸಕಲ ಲೋಕಗಳಲ್ಲಿಯೇ ಕಂಟಕನಾಗಿದ್ದ ಮಹಿಷನ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಮಹಿಷಾಸುರನ ಸಂಹಾರದಿಂದ ದೇವತೆಗಳು, ಮಹರ್ಷಿಗಳು ಹರ್ಷಗೊಂಡರು. ಆಗಸದಿಂದ ದುರ್ಗಿಯ ಮೇಲೆ ಪುಷ್ಪವೃಷ್ಟಿಯಾಯಿತು. ಬಂಧುಗಳೇ, ಇದರ ಮುಂದುವರೆದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.